ಶಿಡ್ಲಘಟ್ಟ ನಗರದ ನಗರಸಭೆ ವತಿಯಿಂದ ಪ್ಲಾಸ್ಟಿಕ್ ಮುಕ್ತ ಅಭಿಯಾನದ ಅಡಿಯಲ್ಲಿ ಬೀದಿ ನಾಟಕದ ಮೂಲಕ ಪ್ಲಾಸ್ಟಿಕ್ ವಸ್ತುಗಳಿಂದ ಆಗುವ ಅನಾಹುತಗಳ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸುವಂತಹ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದರು. ನಗರದ ಕೋಟೆ ವೃತ್ತದಲ್ಲಿ, ಬಸ್ ನಿಲ್ದಾಣ, ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಪ್ಲಾಸ್ಟಿಕ್ ಬಳಕೆಯಿಂದ ಪರಿಸರ ಮಾಲಿನ್ಯ ಹೆಚ್ಚಾಗುತ್ತಿರುವ ಬಗ್ಗೆ ಮತ್ತು ಪ್ಲಾಸ್ಟಿಕ್ ವಸ್ತುಗಳಿಂದ ಮಾನವ ಕುಲಕ್ಕೆ, ಪ್ರಾಣಿ ಪಕ್ಷಿಗಳಿಗೆ ಸಂಚಕಾರವಾಗುತ್ತಿರುವುದರಿಂದ ಸರ್ಕಾರ ಪ್ಲಾಸ್ಟಿಕ್ ವಸ್ತುಗಳ ಬಳಕೆ ನಿಷೇಧವಾಗಿರುವುದರಿಂದ ಪ್ಲಾಸ್ಟಿಕ್ ಮುಕ್ತ ನಗರ ಮಾಡುವಲ್ಲಿ ಸಾರ್ವಜನಿಕರ ಪಾತ್ರ ಮಹತ್ತರವಾದದ್ದು ಎಂಬುದರ ಬಗ್ಗೆ ಬೀದಿ ನಾಟಕದ ಮೂಲಕ ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು.
ಕೊನೆಯಲ್ಲೋ ರಸ್ತೆ ಕೊನೆಯಲ್ಲ ಹಾಕೋದಲ್ಲ, ಹೌದಲ್ಲ? ಈ ಒಂದು ಕಡ್ಡಾಯವಾಗಿ ಪಾಲನೆ ಮಾಡಿದ್ರೆ.
ಸಂದರ್ಭದಲ್ಲಿ ಪೌರಾಯುಕ್ತ ಮಂಜುನಾಥ್, ಜಿಲ್ಲಾ ಯೋಜನಾ ನಿರ್ದೇಶಕ ಸಂತೋಷ್ ಕುಮಾರ್, ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಮೋಹನ್ ಕುಮಾರ್, ಆರೋಗ್ಯ ನಿರೀಕ್ಷಕಿ ಮುಕ್ತಾಂಬ, ಕಿರಿಯ ಆರೋಗ್ಯ ನಿರೀಕ್ಷಕ ಎಂ ರಾಜೇಶ್, ನಗರಸಭೆ ಸದಸ್ಯರಾದ ಅನಿಲ್ ಕುಮಾರ್, ಮೌಲಾ, ಶಿವಮ್ಮ, ಎನ್ಟಿಆರ್ ಮುನ್ರಾಜ್, ನಗರಸಭೆ ಸಿಬ್ಬಂದಿ, ಶಾಲಾ ಮಕ್ಕಳು ಹಾಜರಿದ್ದರು.
ಹೇಳ್ತಾ, ಒಂದು ವೇಳೆ ಎಲ್ಲಂದ್ರೆ ಅಲ್ಲಿ ಕಸವನ್ನು ಹಾಕಿದ್ದಾದಲ್ಲಿ ನಿಮಗೆ ಬರಬಾರ್ದು ಕಾಯಿಲೆಗಳು ಬರ್ತವೆ. ಸುಟ್ಟರು ನಾನು ನನ್ನ ದಾಹ ತೀರಲ್ಲ. ಸಾವಿರಾರು ವರ್ಷಗಳು ಹೋದ್ರು ನನಗೆ ಸಾವಿಲ್ಲ, ನಾನು ಚಿರಂಜೀವಿ. ಅಂದ್ರೆ ನಿಮ್ಮ ಪ್ರಾಣವನ್ನು ಕಾಪಾಡ ಅನ್ಕೊಂಡಿದ್ದೀನಿ, ಹೌದಲ್ಲ? ಖುಷಿ ಖುಷಿಯಿಂದ ನಗನಗ್ತಾ ಇದೇ ತರ ಸರಳ ಸುಂದರ ಸ್ವಚ್ಛವನ್ನು ಕಾಪಾಡ್ತಾರೆ. ನಾನು ಬರಲ್ಲ. ನಿಮಗೆಲ್ರಿಗೂ ಒಳ್ಳೇದಾಗ್ಲಿ, ಒಂದು ಮಾತೆ ಒಳ್ಳೇದ್ ಮಾಡ್ಲಿ. ನಗರಸಭೆ ಜೊತೆ ಕೈ ಜೋಡಿಸಿ ಒಳ್ಳೇದಾಗ್ಲಿ. ಸರಳ ಸುಂದರ ಸ್ವಚ್ಛ ಶಿಡ್ಲಘಟ್ಟ ನಗರಕ್ಕೆ ಜಯವಾಗಲಿ.
ಏನು ಪ್ರತಿನಿತ್ಯ ನಾವು ಪ್ರಪಂಚದಾದ್ಯಂತ ಏನು ಜೀವನ ಶೈಲಿ ಬದಲಾದಂತೆ ಈ ಪ್ಲಾಸ್ಟಿಕ್ಕನ್ನು ಉಪಯೋಗಿಸೋದನ್ನ ಜಾಸ್ತಿ ನಾವು ಮಾಡ್ತಾ ಇದ್ದೀವಿ. ಅದರಿಂದ ಮನುಷ್ಯನ ಆರೋಗ್ಯಕ್ಕೆ ಮತ್ತು ಪರಿಸರ ಮತ್ತು ಜೀವಕುಲಕ್ಕೆ ತುಂಬ ಅಪಾಯಕಾರಿ ಆಗ್ತಾ ಇದೆ. ಆದ ಕಾರಣ ರಾಜ್ಯ ಸರ್ಕಾರದಿಂದ ಮತ್ತು ನಮ್ಮ ಜಿಲ್ಲಾ ಚಿಕ್ಕಬಳ್ಳಾಪುರ ಜಿಲ್ಲೆಯನ್ನು ಪ್ಲಾಸ್ಟಿಕ್ ಮುಕ್ತ ಜಿಲ್ಲೆಯನ್ನಾಗಿ ಮಾಡಲಾಗಿದೆ. ಆ ಕಾರಣ ಎಲ್ಲ ಸಾರ್ವಜನಿಕರು ದಯವಿಟ್ಟು ಯಾರೇ ಪ್ಲಾಸ್ಟಿಕ್ಕನ್ನು, ಕ್ಯಾರಿ ಬ್ಯಾಗನ್ನು ಉಪಯೋಗಿಸಬಾರದು. ಅದರ ಬದಲಾಗಿ ಪರ್ಯಾಯ ಬಟ್ಟೆ ಬ್ಯಾಗ್ ಇದೆ, ಅದನ್ನು ತಗೊಂಡು ಬಳಸಬೇಕು. ಅದ್ರ ಮುಖಾಂತರ ಈ ಬೀದಿ ನಾಟಕದ ಮುಖಾಂತರ ಎಲ್ಲರಿಗೂ ಒಂದು ಅರಿವಾಗಿ ಪ್ಲಾಸ್ಟಿಕ್ಕನ್ನು ಬಳಕೆ ಮಾಡಬಾರದು, ಅದರ ಬಳಕೆ ಮಾಡಬಾರದು ಅನ್ನೋ ಒಂದು ಅರಿವಿಗೋಸ್ಕರವಾಗಿ ಈ ಬೀದಿ ನಾಟಕವನ್ನು ಹಮ್ಮಿಕೊಂಡಿದ್ದೇವೆ. ನಗರ
ಪ್ಲಾಸ್ಟಿಕ್ ಮುಕ್ತ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಮೂಲಕ ಶಿಡ್ಲಘಟ್ಟದ ಎಲ್ಲ ನಾಗರಿಕ ಬಂಧುಗಳಲ್ಲಿ ಒಂದು ವಿನಂತಿ ಏನಂತ ಹೇಳಿದ್ರೆ, ನಮಗೆ ಶಿಕ್ಷಣ ನಮ್ಮ ಮನೆಯಲ್ಲಿ ಶುರುವಾಗುತ್ತೆ. ಹಾಗಾಗಿ ಮನೆಯಲ್ಲಿ ಉತ್ಪತ್ತಿಯಾಗುವ ತ್ಯಾಜ್ಯದಲ್ಲಿ ಹಸಿ ಕಸ, ಒಣಕಸವನ್ನು ನಾವು ಅಲ್ಲೇ ಪ್ರತ್ಯೇಕಿಸಿ ಕೊಟ್ಟಂಥ ಸಂದರ್ಭದಲ್ಲಿ ನಗರಸಭೆ ಮೇಲೆ ಹೊರೆ ಕಮ್ಮಿ ಆಗುತ್ತೆ ಮತ್ತು ಪ್ಲಾಸ್ಟಿಕ್ ಬಳಕೆ ಸಾಧ್ಯವಾದಷ್ಟು ಮಟ್ಟಕ್ಕೆ ಅಲ್ಲೇ ಕಡಿಮೆ ಕೂಡ ಆಗುತ್ತೆ. ನಾವೀಗಾಗಲೇ ಕಳೆದ ಮೇ ತಿಂಗಳಲ್ಲಿ ಒಂದು ವಿನೂತನವಾದ ಕಾರ್ಯಕ್ರಮ RRR, ಅಂದರೆ ರೆಡ್ಯೂಸ್, ರೀಯೂಸ್, ರಿನ್ಯೂವೇಬಲ್ ಅಂತ ಹೇಳಿ ನಾವು ಒಂದು ಆವಾಗಲೇ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಆ ನಿಟ್ಟಿನಲ್ಲಿ ಎಲ್ಲ ಸಾರ್ವಜನಿಕರಿಗೂ ಅರಿವು ಕೂಡ ಮೂಡಿಸಿದ್ವಿ. ಪ್ಲಾಸ್ಟಿಕ್ ಉಪಯೋಗನ ಸಾಧ್ಯವಾದಷ್ಟು ಕಮ್ಮಿ ಮಾಡಿ ಅಂತ ಹೇಳಿ, ಅದರ ಬದಲಾಗಿ ಪರ್ಯಾಯವಾಗಿರ್ತಕ್ಕಂಥ ಬಟ್ಟೆ ಬ್ಯಾಗನ್ನು ಮುಂತಾದನ್ನ ಉಪಯೋಗಿಸ್ಬೇಕಂತ ನಾವು ತಿಳುವಳಿಕೆ ಕೊಟ್ಟಿದ್ದೀವಿ. ಹಾಗಾಗಿ ಸಾರ್ವಜನಿಕರು ಎಲ್ಲರೂ ಕೂಡ ಈ ಒಂದು ಅಭಿಯಾನಕ್ಕೆ ಕೈ ಜೋಡಿಸಿ ಶಿಡ್ಲಘಟ್ಟ ನಗರವನ್ನು ಮಾದರಿ ನಗರವನ್ನಾಗಿ ಮಾಡಲು ಎಲ್ಲರೂ ಕೈ ಜೋಡಿಸ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ.